ಅಂಕೋಲಾ ಶಿರೂರು ಗುಡ್ಡ ಕುಸಿತದ ಉಳುವರೆ ಮತ್ತು ಗಂಗಾವಳಿ ಗ್ರಾಮಕ್ಕೆ ಶ್ರೀ ಕ್ಷೇತ್ರ ಸಿಗಂದೂರು ದೇವಸ್ಥಾನದ ಟ್ರಸ್ಟ್ನವರು ಭೇಟಿ ನೀಡಿ, ಸಂತ್ರಸ್ತ ಕುಟುಂಬಕ್ಕೆ ಸಾಂತ್ವನ ಹೇಳಿ ದಿನಬಳಕೆಯ ಸಾಮಗ್ರಿಗಳನ್ನು ವಿತರಿಸಿದರು.
ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಪ್ರದೇಶಕ್ಕೆ ಶ್ರೀ ಕ್ಷೇತ್ರ ಸಿಗಂದೂರು ದೇವಸ್ಥಾನದ ಟ್ರಸ್ಟಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ನಂತರದಲ್ಲಿ ಘಟನೆಯಲ್ಲಿ ಸಾವನ್ನಪ್ಪಿದ ಲಕ್ಷ್ಮಣ್ ನಾಯ್ಕ್, ಜಗನ್ನಾಥ್ ನಾಯ್ಕ್, ಲೋಕೇಶ್ ನಾಯ್ಕ್ ಹಾಗೂ ಸಣ್ಣಿಗೌಡ ಕುಟುಂಬದವರನ್ನ ಭೇಟಿ ಮಾಡಿ ಸಾಂತ್ವನ ಹೇಳುವ ಜೊತೆಗೆ ಅಗತ್ಯ ಸಾಮಗ್ರಿಗಳನ್ನು ಟ್ರಸ್ಟ್ ವತಿಯಿಂದ ನೀಡಲಾಯಿತು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಗುಡ್ಡ ಕುಸಿತದಲ್ಲಿ ಸಾವನ್ನಪ್ಪಿ ಇನ್ನೂ ಪತ್ತೆಯಾಗದ ಜಗನ್ನಾಥ್ ಅವರ ಎರಡು ಮಕ್ಕಳಿಗೆ ಕೇಂದ್ರ ಸಚಿವ HD Kumaraswamy ಅವರ ಮುಖಾಂತರ ಉದ್ಯೋಗ ಕೊಡಿಸುವುದು ಖಚಿತ ಎಂದು ಖಾತ್ರಿಪಡಿಸಿದರು.
ಇವತ್ತು ಶ್ರೀ ಸಿಗಂದೂರು ಚೌಡೇಶ್ವರಿ ಟ್ರಸ್ಟ್ ವತಿಯಿಂದ ಅದರ ಮುಖ್ಯಸ್ಥರಾದ ರವಿಯವರು, ನಮ್ಮ ರಾಮಪ್ಪನವರ ನಿರ್ದೇಶನದಂತೆ ರವಿಯವರು ಬಂದು ಶಿರೂರು, ಗಂಗಾವಳಿ ಮತ್ತು ಉಳುವರೆ ಭಾಗಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಿರಾಶ್ರಿತರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡಿ ಅವ್ರಿಗೆ ಹುರಿದುಂಬಿಸಿ ಅವ್ರಿಗೆ ಧೈರ್ಯ ತುಂಬಿ ಆ ದೇವಿ ಕೃಪೆ ಅವ್ರ ಮೇಲೆ ಬರುವಂಗೆ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ತಮ್ಮ ಕೈಯಲ್ಲಿ ಆ ಟ್ರಸ್ಟ್, ದೇವಿ ಟ್ರಸ್ಟ್, ಸಿಗಂದೂರು ತಾಯಿ ದೇವಿ ಟ್ರಸ್ಟ್ ವತಿಯಿಂದ ತಮ್ಮ ಕೈಲಾದಂಥ ಸೇವೆಯನ್ನು ಯಾರ್ಯಾರಿಗೆ ತೊಂದರೆ ಆಗಿದೆ ಅವ್ರು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ, ತೀರ್ಕೊಂಡವ್ರ ಕುಟುಂಬಕ್ಕೆ ಮತ್ತು ಮನೆ ಕಳ್ಕೊಂಡವ್ರ ಕುಟುಂಬಕ್ಕೆ. ನಾನು ಈ ಸಂದರ್ಭದಲ್ಲಿ ಶ್ರೀ ಸಿಗಂದೂರು ತಾಯಿ ಚೌಡೇಶ್ವರಿ ದೇವಿಯ ಆಶೀರ್ವಾದ ಇವರೆಲ್ಲರಿಗೂ, ಯಾರ್ಯಾರಿಗೆ ಹಾನಿಯಾಗಿದೆ ಅವ್ರನ್ನೆಲ್ಲರಿಗೂ ಆಶೀರ್ವಾದ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ರವಿ ಅವ್ರ ಜೊತೆಗೆ ನಮ್ಮ ಮಂಗಳೂರಿನ ಸತೀಶ್ ಸುರತ್ಕಲ್ ಅವ್ರು ಬಂದಿದ್ದಾರೆ, ಹಾಗೆ ನಮ್ಮ ರಾಜು ಮಾಸ್ತಿಹಳ್ಳ ಬಂದಿದ್ದಾರೆ, ನಮ್ಮ ಗಣೇಶ್ ಅವ್ರು ಬಂದಿದ್ದಾರೆ, ತುಮ್ರಿ ಅವರು, ಆಮೇಲೆ ಉಲ್ಲಾಸ್ ನಾಯ್ಕರು ಬಂದಿದ್ದಾರೆ, ಮಂಜುಳಾ ಅವ್ರು ಬಂದಿದ್ದಾರೆ, ಮತ್ತು ವಿಶೇಷವಾಗಿ ನಮ್ಮ ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಮತ್ತು ಕಾರ್ಯದರ್ಶಿಯಾದ ರಾಘು ಅವರು ಬಂದಿದ್ದಾರೆ, ಮತ್ತು ಅಲ್ಲಿ ಯಶವಂತ್ ಗೌಡನು ನಮ್ಮ ಜೊತೆ ಬಂದಿದ್ದಾರೆ, ಮತ್ತು ವಿನಾಯಕ್ ಗೌಡ ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ನಾವೆಲ್ಲ ಈಗ ಉಳುವರೆಯಲ್ಲಿದ್ದೀವಿ, ಆ ಕುಟುಂಬಸ್ಥರ ಜೊತೆಗೆ ಮಾತನಾಡ್ತಾ ಇದ್ದೀವಿ. ಅವರ ಆದ ಅನ್ಯಾಯ ಏನೇನು ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅವ್ರಿಗೇನು ಅನುಕೂಲ ಆಗಬೇಕು, ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಮುಂದಿನ ದಿನದಲ್ಲಿ ಸಂಬಂಧಪಟ್ಟವ್ರ ಜೊತೆಗೆ ಮಾತಾಡ್ತೀವಿ. ಈಗಾಗಲೇ ಏನು ಜಗನ್ನಾಥ್ ನಾಯ್ಕರ ಮಕ್ಕಳು ಇಬ್ಬರು ಕಲ್ತವ್ರಿದ್ದಾರೆ, ಅವ್ರಿಗೆ ಕುಮಾರಸ್ವಾಮಿ ಅವ್ರು ಏನು ಹೇಳಿದ್ದಾರೆ ಅವ್ರಿಗೆ ನೌಕರಿ ಕೊಡಿಸ್ತೀನಿ ಅಂತ, ಅದು ಖಚಿತ, ಅದು ಸಿಕ್ಕೇ ಸಿಗ್ತದೆ. ಅದ್ರ ಬಗ್ಗೆ ಮಾತಾಡಿದ್ದೀವಿ. ಮತ್ತು ಲೋಕೇಶನ್ ತಮ್ಮಗೂ ಏನಾದರೂ ಕೊಡಬೇಕು ಅಂತ ಅಲ್ಲಿ ಆ ಗಂಗಾವಳಿ ಊರಿನವ್ರು ಹೇಳಿದ್ರು, ಅದ್ರ ಬಗ್ಗೆ ಮಾತಾಡ್ತೀವಿ. ಮತ್ತು ಇಲ್ಲೂ ಅಂಥದ್ದೇನಾದರೂ ಸಮಸ್ಯೆ ಇದ್ದರೆ, ಉದ್ಯೋಗದ ಸಮಸ್ಯೆ ಇದ್ದರೆ ಅದ್ರ ಬಗ್ಗೆ ಮಾತಾಡ್ತೀವಿ. ಒಟ್ಟಿನಲ್ಲಿ ನಮಗೆ ಸಿಗಂದೂರು ತಾಯಿ ಚೌಡೇಶ್ವರಿಯ ಆಶೀರ್ವಾದ ಈ ಭಾಗಕ್ಕೆ ಕೊಡಿಸೋದಕ್ಕೆ ರವಿಯವರು ಬಂದದಕ್ಕೆ ನಾನು ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದ ಹೇಳೋದಕ್ಕೆ ಬಯಸ್ತೀನಿ. ಬಾಡಿ ಐಡೆಂಟಿಫೈ ಆಗಿದೆ, ಸಿಕ್ಕಿದೆ. ಇನ್ನೂ 3 ಬಾಡಿ ಸಿಗಬೇಕಾಗಿದೆ. ಅವೆಲ್ಲ ಆದಷ್ಟು ಬೇಗ ಆ ಗುರುತು ಹಿಡಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಾಗಲಿ. ಮತ್ತು ಇಲ್ಲಿ ರೀಸ್ಟೋರ್ ಯಾರ ಮನೆ ಏನಿಲ್ಲಿ ಉಳುವರೆಯಲ್ಲಿದೆ, ಹೆಚ್ಚು ಅನ್ಯಾಯ, ಒಂದು ಜೀವ ಕಳ್ಕೊಂಡಿದ್ದಾರೆ, ಬಹಳ ನೋವಿದೆ. ಇಲ್ಲಿ ಉಳುವರೆಯಲ್ಲಿ ಸಣ್ಣೇಗೌಡರು ತೀರ್ಕೊಂಡಿದ್ದಾರೆ. ಆದ್ರೆ ಅದಕ್ಕಿಂತ ಹೆಚ್ಚು ಅದು ಒಂದು ಭಾಗ, ಅದ್ರ ಜೊತೆಗೆ 6 ಮನೆ ಕಳ್ಕೊಂಡಿದ್ದಾರೆ. ಆ ಮನೆಯವ್ರಿಗೆ ವಾಪಸ್ ಮನೆ ಸುರಕ್ಷಿತವಾಗಿ ಕಟ್ಕೊಡುವಂತ ಮನೆ ಸರ್ಕಾರ ಜವಾಬ್ದಾರಿ ತಗೊಂಡು ಕಟ್ಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಮುಖ್ಯಸ್ಥ ರವಿ ಮತ್ತು ಮಂಗಳೂರಿನ ಸಾಮಾಜಿಕ ಹೋರಾಟಗಾರ ಸತ್ಯಜಿತ್ ಸೂರತ್ಕಲ್ ಮಾತನಾಡಿ, ಗುಡ್ಡ ಕುಸಿತದ ಭೀಕರತೆಗೆ ಬಡ ಕುಟುಂಬ ಬಲಿಯಾಗಿದೆ. ಮೃತರ ಕುಟುಂಬಕ್ಕೆ ಯೋಗ್ಯ ಪರಿಹಾರದ ಜೊತೆಗೆ ಮನೆ ನಿರ್ಮಿಸಿಕೊಡುವ ಕಾರ್ಯವಾಗಬೇಕು. ಈ ಬಗ್ಗೆ ಸರ್ಕಾರವನ್ನ ಮತ್ತು ಸಂಬಂಧಿಸಿದ ಅಧಿಕಾರಿಗಳನ್ನು ಆಗ್ರಹಿಸುತ್ತೇವೆ ಎಂದರು.
ಈಗ ಹೊನ್ನಾವರ, ಭಟ್ಕಳ ಮತ್ತು ಅಂಕೋಲದಲ್ಲಿ ನಮ್ಮ ಒಳ್ಳೆಯ ಭಕ್ತರಿದ್ದಾರೆ. ನನಗೆ ಈ ದುರಂತವನ್ನು ನೋಡಿ ಅತ್ಯಂತ ಮನಕುಲುಕಿತು. ಬಹುಶಃ ಇದು ಅತ್ಯಂತ ದುರಂತ. ಇದು ಒಂದು ಬೆಳಗ್ಗೆ ಒಂದು 8 ಗಂಟೆಗೆ ಒಂದು ನಿಮಿಷದಲ್ಲಿ ಒಂದು 10-12 ಜನ ಜೀವ ಹೋಗುತ್ತೆ ಅನ್ನೋದ್ರಾದರೆ ನಾವು ಎಷ್ಟು ಯೋಚನೆ ಮಾಡಬೇಕಂತ ಸಂಗತಿ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ. ಹಾಗೆಯೇ ಈ ದುರಂತದಲ್ಲಿ ಏನು ಯಾರ್ಯಾರು ಮಾಡಿದ್ದಾರೆ ಅವರೆಲ್ಲರಿಗೂ ದುಃಖ ಭರಿಸುವ ಶಕ್ತಿ ಆ ತಾಯಿ ಜಗನ್ಮಾತೆ ನೀಡಲಿ. ಹಾಗೆಯೇ ನಾವು ಈ ದುರಂತದಲ್ಲಿ ಮರಣ ಹೊಂದಿದವರು ಮತ್ತು ಮನೆಯೆಲ್ಲ ಕಳ್ಕೊಂಡವ್ರನ್ನ ಮನೆಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳಿ.
ಬೆಳಿಗ್ಗೆಯಿಂದ ಯಾವ ಘಟನೆ IRBಯ ಅಧಿಕಾರಿಗಳ ಅಪರಾಧದಿಂದ, ಅವರ ಆ ಒಂದು ನಿರ್ಲಕ್ಷ್ಯದಿಂದ ನಡೆದಿದೆ. ಅಮಾಯಕ ಜನರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಇದ್ದ ಮನೆ ಮಠಗಳನ್ನು ಕಳ್ಕೊಳ್ಳುವ ಸ್ಥಿತಿ ಅವರು ಮಾಡಿದ ತಪ್ಪಿನಿಂದ ಇವತ್ತು ಆಗಿದೆ ಅಂತ ಹೇಳಿಕೊಂಡು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾನು. ಈ ಎಲ್ಲ ಸಂತ್ರಸ್ತರ ಜೊತೆಯಲ್ಲಿ ನಾವು ಯಾವತ್ತೂ ಇದ್ದೇವೆ. ಮುಂದೆ ಅವರಿಗೇನು ನ್ಯಾಯ ಒದಗಿಸಿಕೊಡಬೇಕು, ಅದು IRB ಕಂಪನಿಯಿಂದ ಇರ್ಬೋದು, NH ಇಂದ ಇರ್ಬೋದು ಅಥವಾ ಸರ್ಕಾರದಿಂದ ಇರ್ಬೋದು. ಯಾಕಂತ ಹೇಳಿದ್ರೆ ಇದು ಅವರ ಮಾಡಿದ ಅಪರಾಧದಿಂದ ಆಗಿರುವಂತಹದ್ದು. ನೇರ ಇದಕ್ಕೆ ಅವರು ಹೊಣೆಗಾರರಾಗ್ತಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವರಿಗೇನು ಸೂರಜ್ ಸೋನಿ ಅವರು ಹೇಳಿದ ಹಾಗೆ ಕಳ್ಕೊಂಡ ಮನೆ ಪುನರ್ ನಿರ್ಮಾಣ ಆಗಬೇಕು, ಬಿರುಕು ಬಿಟ್ಟ ಮನೆಗಳದ್ದು ಅದನ್ನು ಅವರು ಪುನರ್ ನಿರ್ಮಾಣ ಮಾಡಿಕೊಡಬೇಕು.
ಯಾವ ಕುಟುಂಬಗಳು ಇವತ್ತು ಆಧಾರ ಸ್ತಂಭವನ್ನು ಕಳ್ಕೊಂಡು ಇವತ್ತು ಬೀದಿಗೆ ಬಿದ್ದು ಬೀಳುವಂತಹ ಸ್ಥಿತಿ ನಿರ್ಮಾಣ ಆಗಿದೆ, ಅವರಿಗೆ ವ್ಯವಸ್ಥೆಗಳನ್ನು ಆ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಮಾಡಬೇಕು. ಈ ನಿಟ್ಟಿನಲ್ಲಿ ಅವರ ಜೊತೆ ನಾವು ಇದ್ದೇವೆ, ಅವರ ದುಃಖದಲ್ಲಿ ನಾವು ಕೂಡ ಭಾಗಿಗಳು ಅಂತ ಹೇಳಿಕೊಂಡು ಹೇಳಲಿಕ್ಕೆ ಬಯಸ್ತೇನೆ ನಾನು. ಎಲ್ಲರೂ ಇವತ್ತು ನಿರಂತರವಾಗಿ ಈ ಭಾಗದಲ್ಲಿ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಮಾತುಗಳು ಎಲ್ಲ ಕಡೆಯಿಂದಲೂ ಬಂತು. ಆದರೆ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡೋ ಕೆಲಸವೂ ಆಗಬೇಕು ಅಂತ ಹೇಳಿಕೊಂಡು ಕೂಡ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.
ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಸಿಗಂದೂರು ದೇವಸ್ಥಾನದ ಮುಖ್ಯಸ್ಥರಾದ ರವಿ ಸಿಗಂದೂರು, ಹೋರಾಟಗಾರರಾದ ಬೆಂಗಳೂರಿನ ಸತ್ಯಜೀತ್ ಸೂರತ್ಕಲ್, ಸಚಿನ್ ನಾಯ್ಕ್ ಸಾಲ್ಕೂಡ್, ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ, ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್, ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್, ಬೆಳಕು ಫೌಂಡೇಶನ್ ಸಂಸ್ಥಾಪಕರಾದ ಮಂಜುಳಾ ನಾಯ್ಕ್, ದಿನೇಶ್ ನಾಯ್ಕ್ ಹೆಗಡೆ, ಯಶವಂತ ಗೌಡ, ಉಲ್ಲಾಸ್ ನಾಯ್ಕ್, ಭವಾನಿ ಹಳ್ಳೇರ್, ಭಾಸ್ಕರ್ ನಾಯ್ಕ್ ಅಂಕೋಲಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Canara plus news, Ankola.